ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನೀಗ ಅಂಗಳದಲ್ಲಿ ನಡ್ಕೊಂಡು ಹೋಗೋ ಹುಲ್ಲಿನಡಿಯಲ್ಲಿ ಎರಡು ಗಿಡ ನೋಡಿದ್ದೇನೆ ಆಯಿತಾ. ಗಿಡ ನೋಡುವಾಗ ನನಗೆ ನಾನು ಸಾಕ್ತಾ ಇದ್ದಂಥ ಹೂವಿನ ಗಿಡದ ಥರನೇ ಇತ್ತು. ಸೊ ಅದೇನು ಅಂತ ಹೇಳಿದರೆ, ನಮ್ಮ ಊರಿಂದು ಹೈಬ್ರಿಡ್ ಅಲ್ಲ, ಊರಿನ ಇಂಪೇಷನ್ಸ್ ಗಿಡ ಏನಿದೆ ಅದು ಅದರ ಗಿಡ. ಅದು ಬೀಜ ಒಡೆದು ಎಲ್ಲೋ ಹೀಗೆ ಬಿದ್ದದ್ದಾಗಿರ್ಬೋದು. ಸೊ ಅದರ ಹತ್ರನೇ ಬೇರೆ ಗಿಡಗಳಿದೆ ಇದರದ್ದು. ಸೊ ಅದರ ಹೂವು ಆದ ನಂತರ ಬೀಜ ಆಗ್ತದೆ, ಆ ಬೀಜ ಒಡೆದಾಗಿರುವಂಥದ್ದು ಅಂತ ಅನಿಸ್ತದೆ. ಎರಡು ಗಿಡಗಳು ಬೇರೆ ಬೇರೆ ಹೂವಿಂದು ಅಂತ ಅನಿಸ್ತದೆ, ಲೀಫು ವ್ಯತ್ಯಾಸ ಇತ್ತು. ಸೊ ನಾನು ಇದನ್ನೀಗ ಏನು ನೆಡುವ ಅಂತ ಅಂದ್ಕೊಳ್ತಾ ಇದ್ದೇನೆ. ಇಲ್ಲೇ ಇಟ್ಟರೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದಾದರೆ ಆಚೆ ಈಚೆ ಹೋಗುವಾಗ ಮೆಟ್ಟಿ ಅಥವಾ ಅಂಗಳದ ಹುಲ್ಲೆಲ್ಲ ಕಿತ್ತು ತೆಗೆಯುವಾಗ ಅದನ್ನು ತೆಗೆದು ಬಿಸಾಡ್ತಾರೆ. ಹಾಗೆ ನಾವು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಏನು ಮಾಡಿದೆ, ನನಗೆ ನೋಡಿದಾಗ ವೇಸ್ಟ್ ಮಾಡೋದು ಬೇಡ ಅಂತ ಅನಿಸ್ತು. ಸೊ ನಾನು ಅದನ್ನು ಕಿತ್ತು ತೆಗೆದು ಯಾವುದು ಹೂವಿನದ್ದು ಆಗಿರ್ಬೋದು ಅಂತ ಲೀಫ್ ನೋಡ್ತಾ ಇದ್ದೆ. ಇದರಲ್ಲಿ ಯಾವುದು ಅಂತ ನನಗೆ ಗೊತ್ತಾಗಲಿಲ್ಲ. ಇನ್ನು ಹೂವಾಗುವಾಗ ಗೊತ್ತಾಗ್ತದೆ ಯಾವುದು ಹೂವಿನದ್ದು ಬೀಜ ಬಿದ್ದು ಆಗಿರುವಂಥದ್ದು ಅಂತ. ಒಂದು ಹಳೆ ಪಾಟ್ ಇತ್ತು, ಅದರಲ್ಲಿ ನಾನು ಆಲ್ರೆಡಿ ಸ್ಟೋರ್ ಮಾಡಿಟ್ಟ, ಅಂದರೆ ಮೇ ತಿಂಗಳಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಳೆ ಬಂತಲ್ಲ, ಆವಾಗ ನೀರು ಬೇಗ ಏನು ಮಣ್ಣಿನಡಿಗೆ ಹೋಗಿರೋದಿಲ್ಲ, ಆಗ ಸ್ವಲ್ಪ ಒಣ ಮಣ್ಣೆಲ್ಲ ಸಿಗ್ತದೆ. ಆ ಮಣ್ಣನ್ನು ಮೊದಲೇ ಸ್ಟೋರ್ ಮಾಡಿಟ್ಟಿದ್ದೇನೆ. ಮಳೆಗಾಲದಲ್ಲಿ ಏನಾದರೂ ಹೀಗೆ ಗಿಡಗಳು ನೆಡುವಾಗ ಏನು ತುಂಬ ಏನು ನೀರಿರುವ ಅಥವಾ ತೇವಾಂಶ ಇರುವ ಮಣ್ಣಾದರೆ ಅದು ಬೇರುಗಳು ಬೇಗ ಕೊಳೆತು ಹೋಗ್ತದೆ. ಈಗ ಡ್ರೈ ಆದ ಮಣ್ಣಾದರೆ ನಾವು ಸ್ವಲ್ಪ ನೀರು ಹಾಕಿಬಿಟ್ರೆ ಅದು ಹಾಗೆಯೇ ತೇವಾಂಶ ಹಾಗೆ ಇರ್ತದೆ. ಸೊ ನಾನು ಹಾಗೆ ಮೊದಲೇ ಹಾಗೆ ಮಾಡುವಂಥದ್ದು. ಲಾಸ್ಟ್ ಮೇ ಒಂದು ಮಿಡ್ಲಲ್ಲಿ ನಾನು ಇದನ್ನೊಂದು ಸ್ಟೋರ್ ಮಾಡಿಟ್ಟ ಮಣ್ಣು ಅದರಲ್ಲಿ ನಾನು ನೆಟ್ಟು ಬಿಡ್ತೇನೆ. ಏನಾಗ್ತದೆ ಗೊತ್ತಿಲ್ಲ, ನೋಡಬೇಕಷ್ಟೇ ಇನ್ನು ಏನಾಗ್ತದೆ ಅಂತ. ಡೈರೆಕ್ಟಾಗಿ ಇದನ್ನು ಮಳೆಗೆ ಇಡಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಅದು ನಾವು ಕಿತ್ತು ತೆಗೆದ ಪಾಟಲ್ಲಿ ಇಟ್ಟ ಕಾರಣ ಪಾಟಲ್ಲಿ ಮತ್ತೆ ನೀರೇನಾದರೂ ತುಂಬಿದರೆ ಅದು ಮತ್ತೆ ಬೇರುಗಳೆಲ್ಲ ಕೊಳೆತು ಹೋಗುವ ಚಾನ್ಸಸ್ ಇರ್ತದೆ. ಹಾಗೆ ಇದರಲ್ಲಿ ನೆಟ್ಟು ಬಿಡ್ತೇನೆ. ಇನ್ನೊಂದು 10-15 ಎಲೆಗಳು ಬಂದು ಬೇರೆಲ್ಲ ಸ್ವಲ್ಪ ಬಂದು ಗಿಡ ಸ್ಟ್ರಾಂಗ್ ಆಗಿದೆ ಅಂತ ಗೊತ್ತಾದ ನಂತರ ಅದನ್ನು ತೆಗೆದು ನಾನು ಸಪ್ರೇಟ್ ಬೇರೊಂದು ಕವರಲ್ಲಿ ಅಥವಾ ನೆಲದಲ್ಲಿ ಏನಾದರೂ ಅಗೆದು ನೆಡುವಂಥದ್ದು. ನಾನು ಸಾಧಾರಣ ಹೀಗೆ ಮಾಡುವಂಥದ್ದು. ಬೀಜಗಳೆಲ್ಲ ಬಿದ್ದು ಗಿಡಗಳೆಲ್ಲ ಇದ್ದರೆ ನಾನು ಅದನ್ನು ವೇಸ್ಟ್ ಮಾಡೋದಿಲ್ಲ. ಗಿಡಗಳು ಆಲ್ರೆಡಿ ಇದೆ, ಬಟ್ ಏನು ಮಾಡುವಂಥದ್ದು, ವೇಸ್ಟ್ ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ. ಸೊ ನಾನು ಅದನ್ನು ನೆಟ್ಟಾಯ್ತೀಗ. ಇನ್ನು ನೋಡಬೇಕು, ಮಳೆಗೆ ಇಡಲಿಕ್ಕೆಲ್ಲ ಲೀಫೆಲ್ಲ ಏನೋ ಹುಳ ಎಲ್ಲ ತಿಂದಾಗಿದೆ, ಏನೋ ಮಿಡತೆ ಏನಾದರೂ ಆಗಿರ್ಬೋದು, ಹುಲ್ಲು ಕುದುರೆ ಥರ ಎಲ್ಲ ಇದ್ದದ್ದು ತಿಂದಿದೆ ಅನಿಸ್ತದೆ. ಸೊ ನೋಡಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಇರುವಂಥದ್ದು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸರಿ, ಮುಂದಿನ ವಿಡಿಯೋದಲ್ಲಿ ಕಾಣುವ. ಬಾಯ್.